ಭೀಮರಾವ್ ರಾಮ್ಜಿ ಅಂಬೇಡ್ಕರ್ ಸಾಮಾಜಿಕ ಸಮಾನತೆ, ಅಸ್ಪೃಶ್ಯತಾ ನಿವಾರಣೆಗಾಗಿ ಹೋರಾಡಿದ ಮಹಾನ್ ಭಾರತೀಯ ನಾಯಕರಲ್ಲೊಬ್ಬರು. ಭಾರತದ ಸಂವಿಧಾನವನ್ನು ರಚಿಸಿದ ಇವರನ್ನು ಸಂವಿಧಾನ ಶಿಲ್ಪಿ ಎಂದು ಕರೆಯುತ್ತಾರೆ ಎಂದು ಪುರಸಭಾ ಅಧ್ಯಕ್ಷರಾದ ಭವ್ಯ ಮಹೇಶ್ ರವರು ಹೇಳಿದರು. ವಿಜಯಪುರ ಪಟ್ಟಣದ ಪುರಸಭಾ ಸಭಾಂಗಣದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆ ಕಾರ್ಯಕ್ರಮವನ್ನು ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಮಾತನಾಡಿದ ಅವರು, ಭಾರತೀಯ ಸಂವಿಧಾನವನ್ನು ರಚಿಸುತ್ತದೆ. ಕರಡು ಸಮಿತಿಯ ಅಧ್ಯಕ್ಷರಾಗಿ ಅವರು ಭಾರತದ ಎಲ್ಲ ನಾಗರಿಕರಿಗೆ ನ್ಯಾಯ, ಸ್ವಾತಂತ್ರ್ಯ, ಸಮಾನತೆ ಮತ್ತು ಭ್ರಾತೃತ್ವವನ್ನು ಖಾತ್ರಿಪಡಿಸುವ ರೀತಿಯಲ್ಲಿ ಭಾರತೀಯ ಸಂವಿಧಾನವನ್ನು ರೂಪಿಸಿದರು ಎಂದರು. ಪುರಸಭೆ ಮುಖ್ಯಾಧಿಕಾರಿ ಜಿಆರ್ ಸಂತೋಷ್ ಮಾತನಾಡಿ, ಭಾರತಕ್ಕೆ ಸಂವಿಧಾನ ನೀಡಿದ ಮಹಾನಾಯಕ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ರವರು ಹದಿನಾಲ್ಕು ಏಪ್ರಿಲ್ ಸಾವಿರದ ಎಂಟುನೂರ ತೊಂಬತ್ತೊಂದರಂದು ಮಧ್ಯಪ್ರದೇಶದ ಒಂದು ಸಣ್ಣ ಹಳ್ಳಿಯಲ್ಲಿ ಜನಿಸಿದರು. ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರ ತಂದೆ ಹೆಸರು ರಾಮ್ಜಿ ಮಲೋಜಿ ಸಕ್ಪಾಲ್ ಮತ್ತು ತಾಯಿಯ ಹೆಸರು ಭೀಮಾಬಾಯಿ. ತಂದೆ ತಾಯಿ ಹದಿನಾಲ್ಕನೆಯ ಮಗುವಾಗಿ ಜನಿಸಿದ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ರವರು ಹುಟ್ಟು ಮೇಧಾವಿ. ಭೀಮರಾವ್ ಅಂಬೇಡ್ಕರ್ ರವರು ಮಹಾರ್ ಜಾತಿಯಲ್ಲಿ ಜನಿಸಿದರು. ಇದನ್ನು ಜನರು ಅಸ್ಪೃಶ್ಯ ಮತ್ತು ಅತ್ಯಂತ ಕೆಳವರ್ಗವೆಂದು ಪರಿಗಣಿಸಿದ್ದಾರೆ. ಬಾಲ್ಯದಲ್ಲಿ ಡಾಕ್ಟರ್ ಭೀಮರಾವ್ ಆರ್ ಅಂಬೇಡ್ಕರ್ ಅವರ ಕುಟುಂಬವು ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಆಳವಾದ ತಾರತಮ್ಯವನ್ನು ಹೊಂದಿತ್ತು ಎಂದರು. ಕಾರ್ಯಕ್ರಮದಲ್ಲಿ ಪುರಸಭಾ ಉಪಾಧ್ಯಕ್ಷರಾದ ತಾಜುನ್ನಿಸಾ, ಮೆಹಬೂಬ್ ಪಾಷಾ ಹಾಗೂ ಪುರಸಭಾ ಸದಸ್ಯರಾದ ನಂದಕುಮಾರ್, ನಾರಾಯಣಸ್ವಾಮಿ, ರಾಮು, ಕವಿತಾ, ಮುನಿಆಂಜಿನಪ್ಪ, ಪುರಸಭಾ ಮಾಜಿ ಅಧ್ಯಕ್ಷರಾದ ವಿಮಲಾ ಬಸವರಾಜ್, ಸಮುದಾಯದ ಮುಖಂಡರಾದ ವೇಣುಗೋಪಾಲ್, ನಾರಾಯಣಸ್ವಾಮಿ, ಬಿಜೆಪಿ ಮುಖಂಡರಾದ ಪ್ರಭು, ಪುರಸಭಾ ಸಿಬ್ಬಂದಿ ವರ್ಗ, ಕಂದಾಯ ಅಧಿಕಾರಿ ಚಂದ್ರು, ಶಿವನಾಗೇಗೌಡ, ಅನಿಲ್ ಹಾಗೂ ಪುರಸಭಾ ಪೌರ ಕಾರ್ಮಿಕರು ಹಾಜರಿದ್ದರು.
ನಮಸ್ಕಾರ. ಈ ದಿನ ಉಪಸ್ಥಿತಿಯಲ್ಲಿರುವಂತಹ ಉಪಾಧ್ಯಕ್ಷರಾದ ತಾಜುನ್ನಿಸಾ ಅವರು ಹಾಗೂ ಮಾಜಿ ಅಧ್ಯಕ್ಷರಾದ ವಿಮಲಾ ಬಸವರಾಜ್ ಅವರು ಹಾಗೂ ಮುಖ್ಯ ಅಧಿಕಾರಿಗಳು ಹಾಗೂ ಸದಸ್ಯರಾದ ನಂದಣ್ಣನವರು ಹಾಗೂ ರಾಮಣ್ಣನವರು, ರಾಜಣ್ಣನವರು ಹಾಗೂ ಎಲ್ಲ ಸದಸ್ಯರು ಹಾಗೂ ಹಿರಿಯ ವಿಜಯಪುರದ ನಾಗರಿಕರು, ಹಿರಿಯರು, ಮುಖಂಡರು ಹಾಗೂ ಸ್ವಚ್ಛತಾ ಸಿಬ್ಬಂದಿ ವರ್ಗದವರು, ಸ್ಟಾಫ್, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿಯ ಶುಭಾಶಯಗಳು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೀವನ ಮತ್ತು ಸಾಧನೆ ನಮ್ಮ ಸಮಾಜಕ್ಕೆ ಅವರ ಪ್ರೇರಣೆಯಾದವು. ಅವರು ಬಡತನದ ಬೆಳೆದರು, ಕಷ್ಟಪಟ್ಟು ಓದಿ ಆ, ವಿದೇಶದಲ್ಲಿ ಉನ್ನತ ವ್ಯಾಸಂಗ ಮಾಡಿದವರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ಭಾರತದ ಸಂವಿಧಾನ ಶಿಲ್ಪಿ. ಅವರು ನಮಗೆಲ್ಲ ಸಮಾನತೆ ಹಕ್ಕನ್ನು ನೀಡಿದವರು. ಅವರು ಮಹಿಳೆಯರಿಗಾಗಿ ಸಮಾನ ಹಕ್ಕನ್ನು ನೀಡಲು ಹೋರಾಡಿದವರು. ಅವರು ಭಾರತದ ಮೊದಲ ಕಾನೂನು ಸಚಿವರಾಗಿ ಸೇವೆ ಸಲ್ಲಿಸಿದರು. ಅವರು ಶಿಕ್ಷಣ ಮತ್ತು ಪಠ್ಯ ಚಿಂತನೆಯಲ್ಲಿ ಅತ್ಯುನ್ನತ ಮಟ್ಟದ ಸಾಧನೆಗಳನ್ನು ಮಾಡಿದರು. ಶಿಕ್ಷಣವೇ ಶಕ್ತಿ ಎಂಬ ಆಲೋಚನೆ ಇಂದು ಬೆಳೆದು ಪ್ರಗತಿಯ ದಾರಿ ದರ್ಶನ ಮಾಡುತ್ತಿದೆ. ಅವರು ಎಲ್ಲರ ಪ್ರೀತಿ ಮತ್ತು ಶಾಂತಿಯ ಬದುಕು ಬಾಳಬೇಕು ಎಂದು ಬಯಸಿದವರು. ಅವರ ದಾರಿಯಲ್ಲಿ ನಾವು ನಡೆಯೋಣ, ಅವರ ಆದರ್ಶವನ್ನು ಪಾಲಿಸೋಣ. ಅವರು ಅವರ ಬಗ್ಗೆ ಮಾತನಾಡಲು ನನಗೆ ಎರಡು ಮಾತು ಮಾತನಾಡೋ ಕೊಟ್ಟ ನನ್ನ ಸೌಭಾಗ್ಯವೇ ಎಂದು ನಾನು ನೆನೆಸುತ್ತಾ ಎರಡು ಮಾತನ್ನು ಮುಗಿಸುತ್ತೇನೆ.
ಜನ್ಮದಿನ ಜಯಂತಿಗೆ ಅಧ್ಯಕ್ಷ ವಹಿಸಿರುವಂಥ ನಮ್ಮ ಭವ್ಯ ಮೇಡಮ್ ಅವರು, ಉಪ ಅಧ್ಯಕ್ಷರಾದಂಥ ಭವ್ಯ ಮೇಡಮ್, ಉಪಾಧ್ಯಕ್ಷರಾದಂಥ ತಾಜುನಿಸ್ ಅವರು ಹಾಗೂ ಅಧ್ಯ ಪೌರಾಯುಕ್ತ ಸದಸ್ಯರುಗಳಾದಂಥ ನಂದಣ್ಣವರು, ನಾರಾಯಣ ಸ್ವಾಮಿ ಅವರು ಮತ್ತು ಕವಿತಾ ಮೇಡಮ್ ಅವರು ಹಾಗೂ ಮುಖಂಡರಾದಂಥ ವೇಣಣ್ಣನವರು, ನಮ್ಮ ಮುನ್ರಾಜ್ ಅವರು, ನಮ್ಮ ವೆಂಕಟೇಶಣ್ಣವರು ಮತ್ತು ನಾರಾಯಣ ಸ್ವಾಮಿ ಅವರು ಮತ್ತು ವಿವಿಧ ಮುಖಂಡರುಗಳು ಹಾಗೂ ನಮ್ಮ ಸಿಬ್ಬಂದಿ ವರ್ಗದವರು ಹಾಗೂ ನಮ್ಮ ನೆಚ್ಚಿನ ಪೌರ ಕಾರ್ಮಿಕರು ಹಾಗೂ ಹಿರಿಯ ನಾಗರಿಕರಿಗೆ ಈ ಜ ಜಯಂತಿಯನ್ನು ಸ್ವಾಗತವನ್ನು ಬಯಸುತ್ತಾ, ನಮ್ಮ ಏನಿನ ಈ ದಿನ ನಮ್ಮ ಸಂವಿಧಾನ ಶಿಲ್ಪಿಯಾದಂಥ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅವರ ಇವತ್ತು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಅವರಿಗೆ ನಮ್ಮ ಎಲ್ಲ ನಮ್ಮ ನಮ್ಮ ಶುಭಾಶಯಗಳನ್ನು ತಿಳಿಸುತ್ತಾ, ಏನೇ ಇವತ್ತು ಸಮಾನತೆ, ಆ, ಶಿಕ್ಷಣ, ರಾಜಕಾರಣ ಎಲ್ಲ ತನ ಎಲ್ಲ ಇದರಲ್ಲೂ ಸಮಾತೆ ಸಮಾನತೆಯನ್ನು ಆ, ಒಂದು ಇದು ಮಾಡಿದ್ದಾರೆ ಸಾಹೇಬ್ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಹಾಗೂ ಅವರು ಸಂವಿಧಾನ ಶಿಲ್ಪಿ. ಏನೇ ಸಂವಿಧಾನ ಇವತ್ತು ನಮ್ಮ ಅದರ ಅಡಿಯಲ್ಲಿ ನಾವು ಎಲ್ಲ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀವಿ. ಅದೇ ರೀತಿ ಅವರ ಆದರ್ಶಗಳನ್ನ ನಾವು ಮುಂದುವರಿಸ್ಕೊಂಡು ಹೋಗ್ಬೇಕು ಅಂತ ಈ ಮೂಲಕ ಆ, ನಾನು ಕೋರ್ತಾ ಇದ್ದೀನಿ. ಈ ಎರಡು ಮಾತುಗಳ ಅವಕಾಶ ಮಾಡಿಕೊಟ್ಟವರಿಗೆ ಎಲ್ಲರಿಗೂ ಧನ್ಯವಾದ.
Satish Kumar G, Vijaya news, Vijayapura.